ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ವಿಮಾನೋದ್ಯಮದಲ್ಲಿ ಸ್ವಾವಲಂಬನೆಯನ್ನು ಹೆಚ್ಚಿಸಲು ಮಹತ್ವಾಕಾಂಕ್ಷಿ ಪ್ರಯತ್ನಗಳು ನಡೆಯುತ್ತಿವೆ. GTRE ಅಂದರೆ ಗ್ಯಾಸ್ ಟರ್ಬೈನ್ ರಿಸರ್ಚ್ ಎಸ್ಟಾಬ್ಲಿಷ್ಮೆಂಟ್, ಭಾರತದ ವಿಮಾನೋದ್ಯಮ ತಂತ್ರಜ್ಞಾನದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಲು ಭಾರತೀಯ ವಾಯುಪಡೆಯ Su-30 MKI ಎರಡು ಯುದ್ಧ ವಿಮಾನಗಳನ್ನು ಫ್ಲೈಯಿಂಗ್ ಟೆಸ್ಟ್ ಬೆಡ್ ಆಗಿ ಪರಿವರ್ತಿಸಲು ರಕ್ಷಣಾ ಸಚಿವಾಲಯಕ್ಕೆ ಯೋಜನೆ ಸಲ್ಲಿಸಲಾಗಿದೆ. ಈ ಮಹತ್ವಾಕಾಂಕ್ಷಿ ಯೋಜನೆಯ ಮುಖ್ಯ ಉದ್ದೇಶ ಭಾರತದಲ್ಲಿ ನಿರ್ಮಿತ ಯುದ್ಧ ವಿಮಾನಗಳ ಇಂಜಿನ್ಗಳು ಮತ್ತು ಅವುಗಳ ಘಟಕಗಳ ಪರೀಕ್ಷೆ ಮತ್ತು ಪ್ರಮಾಣೀಕರಣವನ್ನು ವೇಗವಾಗಿ ಮುಗಿಸಲು ಈ ಪ್ರಕ್ರಿಯೆ ಸಹಾಯ ಮಾಡುವುದಾಗಿದೆ. ಇದು Tejas Mk2 ಮತ್ತು ಭವಿಷ್ಯದ Advanced Medium Combat Aircraft AMCA ಸೇರಿದಂತೆ ಭಾರತದ ಐದನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನಗಳ ಇಂಜಿನ್ ಅಭಿವೃದ್ಧಿಗೆ ಅತ್ಯಂತ ಪ್ರಮುಖವಾಗಿದೆ. GTRE ಈ ಪ್ರಕ್ರಿಯೆಯನ್ನು ವೇಗವಾಗಿ ಮುಗಿಸುವ ಮೂಲಕ Atmanirbhar Bharat ಯೋಜನೆಯೊಂದಿಗೆ ಹೊಂದಿಕೊಳ್ಳಲು ಉದ್ದೇಶಿಸಿದೆ. ಇದು ವಿದೇಶದಿಂದ ಆಮದು ಮಾಡಿದ ಮಿಲಿಟರಿ ಉಪಕರಣಗಳ ಮೇಲಿನ ನಿರ್ಭರತೆಯನ್ನು ಕಡಿಮೆ ಮಾಡುವುದರ ಮೇಲೆ ಗಮನ ಹರಿಸುತ್ತದೆ. ಈ ಯೋಜನೆಯಡಿ ರೇಖಾಂಕಿತ ಸೆನ್ಸಾರ್ಗಳು ಮತ್ತು ಡೇಟಾ ದಾಖಲಿಸುವ ಸಾಧನಗಳನ್ನು ಅಳವಡಿಸಿದ ಎರಡು Su-30 MKI ಯುದ್ಧ ವಿಮಾನಗಳನ್ನು ಈ ಪರೀಕ್ಷೆಗಾಗಿ ಪರಿವರ್ತಿಸಲಾಗುತ್ತದೆ. Su-30 MKI ಎರಡು ಇಂಜಿನ್ಗಳ ಶಕ್ತಿಶಾಲಿ ಫೈಟರ್ ವಿಮಾನವಾಗಿದ್ದು, ಭಾರತೀಯ ವಾಯುಪಡೆಯ ಹೃದಯಭಾಗವೆಂದು ಪರಿಗಣಿಸಲಾಗುತ್ತದೆ. ಇದರ ನಿರೀಕ್ಷಿತ ಕಾರ್ಯಕ್ಷಮತೆ, ಬಲಿಷ್ಠ ಏರ್ಫ್ರೇಮ್ ಮತ್ತು ಭಾರತೀಯ ವಾಯುಪಡೆಯ ಅನುಭವ ಈ ಯೋಜನೆಗೆ ಪರಿಪೂರ್ಣ ವೇದಿಕೆ ಒದಗಿಸುತ್ತದೆ. ಪರಿವರ್ತಿತ ವಿಮಾನಗಳನ್ನು ಬಳಸಿ GTRE ಇಂಜಿನಿಯರ್ಗಳು ವಾಸ್ತವಿಕ ವಿಮಾನೋದ್ಯಮ ಪರಿಸ್ಥಿತಿಗಳಲ್ಲಿ ಭಾರತೀಯ ಇಂಜಿನ್ ಭಾಗಗಳ ಕಾರ್ಯಕ್ಷಮತೆಯನ್ನು ರಿಯಲ್ ಟೈಮ್ನಲ್ಲಿ ಸಂಗ್ರಹಿಸುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಈ ಡೇಟಾವನ್ನು ವಿದೇಶಿ ತಯಾರಕರಿಂದ ಪಡೆದ ಮೂಲ ಘಟಕಗಳ ಕಾರ್ಯಕ್ಷಮತೆಯೊಂದಿಗೆ ಸಾಕಷ್ಟು ನಿಖರವಾಗಿ ಹೋಲಿಕೆ ಮಾಡಲಾಗುವುದು. ಈ ನೇರ ಹೋಲಿಕೆ ಭಾರತ ನಿರ್ಮಿತ ಭಾಗಗಳ ಮೇಲಿನ ನಂಬಿಕೆ, ತುರ್ತು ಶಕ್ತಿ ಮತ್ತು ದೈಹಿಕ ಸಹನಶೀಲತೆಯನ್ನು ದೃಢಪಡಿಸಲು ಅಗತ್ಯವಾಗಿರುತ್ತದೆ. GTRE ಈ ಪ್ರಕ್ರಿಯೆಯನ್ನು ಶಾಖೆಬದ್ಧ ಸುರಕ್ಷಿತ ವಿಧಾನದಲ್ಲಿ ನಿರ್ವಹಿಸಲು ಯೋಜಿಸಿದೆ.
ಈ ಯೋಜನೆಯ ಮುಖ್ಯ ಅಂಶಗಳು: ಕಾರ್ಯಕ್ಷಮತೆ ನಕ್ಷೆಗೊಳಿಸುವಿಕೆ, ತುರ್ತು ಶಕ್ತಿ, ಇಂಧನ ಬಳಕೆ ಮತ್ತು ತಾಪವನ್ನು ತಡೆದುಕೊಳ್ಳುವ ಮುಂತಾದ ಪ್ರಮುಖ ಸೂಚ್ಯಂಕಗಳನ್ನು ನಿರಂತರವಾಗಿ ಗಮನಿಸಿ ಭಾರತದಲ್ಲಿ ನಿರ್ಮಿಸಿದ ಭಾಗಗಳು ವಿದೇಶಿ ಭಾಗಗಳ ಮಟ್ಟಕ್ಕೆ ತಲುಪಿದೆಯೇ ಎಂಬುದನ್ನು ಪರಿಶೀಲಿಸಲಾಗುವುದು. ಪ್ರೋ ಆಕ್ಟಿವ್ ಸುರಕ್ಷತಾ ವಿಶ್ಲೇಷಣೆ, ಫೇಲ್ಯೂರ್ ಮೋಡ್ ಎಫೆಕ್ಟ್ ಮತ್ತು ಕ್ರಿಟಿಕಾಲಿಟಿ ಅನಾಲಿಸಿಸ್ ತಂತ್ರವನ್ನು ಬಳಸಿಕೊಂಡು ಯಾವುದೇ ವಿನ್ಯಾಸ ಅಥವಾ ವಸ್ತು ದೋಷಗಳನ್ನು ಮೊದಲೇ ಗುರುತಿಸಿ ಸರಿಪಡಿಸಲಾಗುವುದು. ಹಂತ ಹಂತದ ಪರೀಕ್ಷೆ: ಸಂಪೂರ್ಣ ಇಂಜಿನ್ ಸಿಸ್ಟಮ್ ಸಿದ್ಧವಾಗುವ ತನಕ ಕಾಯದೆ ಪ್ರತಿ ಘಟಕವನ್ನು ಹಂತ ಹಂತವಾಗಿ ಪರೀಕ್ಷಿಸಿ ಮಿತವಾಗಿ ಹೆಚ್ಚಿನ ಕಾರ್ಯಕ್ಷಮತೆಗೆ ಜೀವ ನೀಡಲಾಗುವುದು. ಹಲವು ಗಂಟೆಗಳೊಂದಿಗೆ ಈ ಯಶಸ್ವಿ ಪ್ರಯೋಗವನ್ನು ವಿಸ್ತರಿಸಲು ಸಾಧ್ಯವಾಗುತ್ತದೆ. ಇದರಿಂದ ಪ್ರಮಾಣೀಕರಣದ ಸಮಯ ವೇಗವಾಗಿ ಮುಗಿಯುತ್ತದೆ. ಪ್ರಮಾಣಿತ Su-30 MKI ವೇದಿಕೆಯನ್ನು ಬಳಸಿ ತಂತ್ರಜ್ಞಾನಾತ್ಮಕ ಡೇಟಾವನ್ನು ಸಂಗ್ರಹಿಸುವ ಮೂಲಕ ಪ್ರಮಾಣೀಕರಣ ಪ್ರಕ್ರಿಯೆಯನ್ನು ವೇಗಗೊಳಿಸಲಾಗುವುದು. ಇದು GTREನ ಗುರಿಯಾಗಿದೆ. ಈ ಪ್ರಯತ್ನವು ಭಾರತದ ಸ್ವದೇಶಿ ಇಂಜಿನ್ ಅಭಿವೃದ್ಧಿಯ ಗುರಿಯನ್ನು ತ್ವರಿತಗೊಳಿಸುತ್ತಿದ್ದರೂ ಹಾಗೆ ಸವಾಲುಗಳು ಕೂಡ ಇದ್ದೇ ಇರುತ್ತವೆ. Su-30 MKIಗಳ ಪರಿವರ್ತನೆ ಮತ್ತು ಹೊಸ ಅಪ್ರಮಾಣಿತ ಘಟಕಗಳ ಸಂಯೋಜನೆ GTRE, HAL ಮತ್ತು IAF ನಡುವೆ ಸಮನ್ವಯವಿಲ್ಲದೆ ಇದು ಸಾಧ್ಯವಿಲ್ಲ. ಟೆಸ್ಟ್ ಪೈಲಟ್ಗಳ ಮತ್ತು ವಿಮಾನಗಳ ಸುರಕ್ಷತೆಗೆ ಸದಾ ಪ್ರಥಮ ಆದ್ಯತೆ ಇರಬೇಕಾಗಿರುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.